ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ರಾಯರಿಗೆ ನಾನು ನಲವತ್ತೆಂಟು ದಿನಗಳ ಮುಡಿಪು ಸೇವೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ನಲ್ಲ, ಇವತ್ತು ರಾಯರಿಗೆ ಒಂಬತ್ತನೇ ದಿನದ ಸೇವೆ. ಯಾಕೋ ಗೊತ್ತಿಲ್ಲ, ನಾನು ಈ ಸಲ ಎಷ್ಟೊಂದು ಪೂಜೆ ಮಾಡಿದ್ದೀನಿ, ವ್ರತ ಮಾಡಿದ್ದೀನಿ, ಆದರೆ ಈ ಸಲ ಬಂದಷ್ಟು ಅಡೆತಡೆ ಯಾವ ಪೂಜೆಲೂ ಯಾವ ವ್ರತದಲ್ಲೂ ಬಂದಿಲ್ಲ ಅಂತಲೇ ಹೇಳ್ಬಹುದು. ಹಾಗೆ ಅಂತಾರೆ ಸಂಕಲ್ಪ ಸೇವೆ ಮಾಡಬೇಕಾದ್ರೆ ಅಡೆತಡೆ ಜಾಸ್ತಿ ಬರುತ್ತೆ ಅಂತ. ನನಗೆ ಈ ಸಲ ಪೂಜೆಯಲ್ಲಿ ಅದೇ ರೀತಿಯಾಗಿ ಆಗ್ತಾ ಇದೆ. ನಾನು ಪೂಜೆ ಶುರು ಮಾಡಿ ಒಂದು ನಾಲ್ಕು ದಿನದಲ್ಲೇ, ಒಂದೆರಡು ದಿನದಲ್ಲೇ ಮತ್ತೆ ಒಂದು ಮಾಡೋದು ಬೇಡ ಅಂತ ಅನ್ನೋ ಥರ ಆಯಿತು. ನಂತರ ಮತ್ತೆ ಇವಾಗ ಅನಿರೀಕ್ಷಿತವಾಗಿ ಮತ್ತೆ ಅದೇ ರೀತಿಯಾಗಿ ಆಯಿತು. ಮತ್ತೆ ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿ ಗಂಜಲ ಹಾಕಿ ನೆಲ ಒರೆಸಿ ಎಲ್ಲದೂ ಕೂಡ ಆಗಿ ಇವಾಗ ಪೂಜೆ ಮಾಡೋದಕ್ಕೆ ಬಂದಿದ್ದೀನಿ. ಯಾಕೋ ಗೊತ್ತಿಲ್ಲ, ಇವತ್ತು ಕೂಡ ರಾಯರಿಂದ ಹೂ ಪ್ರಸಾದ ಸಿಕ್ಕಿಲ್ಲ. ಒಂದೊಂದು ದಿನ ಆಗೋದಿಲ್ಲ. ತುಂಬ ಜನ ಕಮೆಂಟ್ ಹಾಕ್ತಾ ಇದ್ದೀರಾ ಹೂ ಪ್ರಸಾದ ಕೇಳಿ ಕೇಳಿ ಅಂತ. ಖಂಡಿತವಾಗಿಯೂ ಕೇಳ್ತೀನಿ, ಇಲ್ಲ ಅಂತಲ್ಲ. ಒಂದೊಂದು ದಿನ ರಾಯರಿಂದ ಹೂ ಪ್ರಸಾದ ಆಗೋದಿಲ್ಲ. ನಲವತ್ತೆಂಟು ದಿನದ ಮುಡುಪು ಸೇವೆಯಲ್ಲಿ ಒಂಬತ್ತನೇ ದಿನ. ನಿನ್ನೆ ಪೂಜೆ ಅರ್ಧಂಬರ್ಧ ಆಯಿತು. ನಂತರ ಪೂಜೆ ಮಾಡೋದು ಬೇಡ ಅಂತ ಪೂಜೆ ಪೂರ್ತಿಯಾಗಿ ಆಗಿತ್ತು. ನಲವತ್ತೆಂಟು ಸಲ ಮಂತ್ರ ಹೇಳಬೇಕು ಅಂತ ಹೇಳಿದ್ನಲ್ಲ, ಅದನ್ನು ಹೇಳೋದಕ್ಕಾಗಲಿಲ್ಲ ಅಷ್ಟೇ. ಸಾವಿನ ಸುದ್ದಿ ಕೇಳಿದ ಮೇಲೆ ಹೇಳ್ಬಾರ್ದು ಅಂತ ನಿನ್ನೆ ಅದು ಅರ್ಧ ಆಯಿತು. ಮತ್ತು ಇವತ್ತು ಅದನ್ನು ಹಾಗೇನೆ ಬಿಟ್ಟು ಒಂಬತ್ತನೇ ದಿನದ ಪೂಜೆಯನ್ನು ಮತ್ತೆ ಶುರು ಮಾಡ್ತಾ ಇದ್ದೀನಿ. ಇವಾಗ ಹೂವಿತ್ತು, ಹೂವೆಲ್ಲ ಕಟ್ಟಿ ರಾಯರಿಗೆ ಅಲಂಕಾರ ಮಾಡ್ತಾ ಇದ್ದೆ. ಹಾಗೆ ತುಂಬ ಜನ ಹೇಳ್ತಾ ಇದ್ದೀರಾ ಹೂ ಪ್ರಸಾದ ಕೇಳಿ ಅಂತ, ಖಂಡಿತವಾಗಿಯೂ ಕೇಳ್ತೀನಿ. ಆದರೆ ನೀವು ಒಂದು ಸಲ ಯಾಕೆ ಟ್ರೈ ಮಾಡಬಾರ್ದು? ನನಗೆ ಇದನ್ನು ತುಂಬ ಸಲನೂ ಕೂಡ ನಿಮ್ಮ ಜೊತೆ ಹೇಳಿದ್ದೀನಿ, ಶೇರ್ ಮಾಡಿದ್ದೀನಿ. ಹಾಗೆ ನನಗೆ ಒಬ್ಬರು ಅದೇ ರೀತಿಯಾಗಿ ಕಮೆಂಟ್ ಹಾಕಿದರು, ಹೂ ಪ್ರಸಾದ ಕೇಳೋರಿಗೆ ನಂದೊಂದು ಮಾತು, ನೀವು ಬೇರೆಯವ್ರ ಹತ್ರ ಯಾಕೆ ಕೇಳ್ತೀರಾ, ನೀವೇ ಕೇಳಿ, ಖಂಡಿತವಾಗಿಯೂ ನಿಮಗೂ ಆಗತ್ತೆ ಅಂತ. ಹೌದಲ್ವಾ? ನೀವು ಕೇಳೋ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ನಾನು ಕೂಡ ಕೇಳ್ತೀನಿ. ಆದರೆ ನಾನು ಕೇಳಿ ನಿಮಗೆ ಹೇಳೋದಕ್ಕಿಂತ ನೀವಾಗೆ ಕೇಳಿದ್ರೆ ತುಂಬ ಒಳ್ಳೆಯದಲ್ವ? ನೀವು ರಾಯರನ್ನು ನಂಬ್ತೀರಾ, ನೀವು ರಾಯರಿಗೆ ಸೇವೆ ಮಾಡ್ತಾ ಇದ್ದೀರಾ, ರಾಯರನ್ನು ತಂದೆ ತಾಯಿ ಸ್ಥಾನದಲ್ಲಿ ಇಟ್ಟಿದ್ದೀರಾ, ಪೂಜಿಸ್ತಾ ಇದ್ದೀರಾ, ಅವ್ರನ್ನ ನಂಬಿದ್ದೀರಾ ಅಂತ ಅಂದಮೇಲೆ ನೀವು ಕೂಡ ರಾಯರಿಗೆ ಪೂಜೆಯನ್ನು ಮಾಡ್ತೀರಲ್ವ? ಗುರುವಾರ ಮಾಡ್ತೀರಲ್ವ? ಏಕಾದಶಿ ದ್ವಾದಶಿ ದಿನ ಪೂಜೆ ಮಾಡ್ತೀರಲ್ವ? ರಾಯರನ್ನು ನಂಬಿದ್ದೀರಲ್ವ? ಆ ಹೂ ಪ್ರಸಾದ ಕೊಡೋದನ್ನು ನೀವು ಕೂಡ ನಂಬ್ತೀರಲ್ವ? ಆಗಿದ್ದರೆ ಖಂಡಿತವಾಗಿಯೂ ಕೂಡ ನಿಮಗೂ ಹೂ ಪ್ರಸಾದ ಆಗತ್ತೆ. ಯಾಕೆಂತಂದರೆ ನನಗೂ ಕೂಡ ಕೆಲವರು ಕಮೆಂಟನ್ನು ಹಾಕ್ತಾ ಇದ್ದಾರೆ, ಅಕ್ಕ ನೀವು ಹೇಳೋದು ಹೇಳಿದ್ರಲ್ಲ ಪೂಜೆಯನ್ನು ಯಾವ ರೀತಿಯಾಗಿ ಮಾಡೋದು ಅಂತ, ಆ ರೀತಿ ಮಾಡಿದ ಮೇಲೆ ನನಗೂ ಕೂಡ ಹೂ ಪ್ರಸಾದ ಆಗ್ತಾ ಇದೆ. ವ್ರತ ಮುಗಿಸಿದ ದಿನ ಬಲಗಡೆಯಿಂದ ಹೂ ಪ್ರಸಾದ ಆಯಿತು. ಈ ರೀತಿಯಾಗಿ ತುಂಬ ಜನ ಹೇಳ್ತಾ ಇದ್ದಾರೆ. ನೀವು ಕೂಡ ಟ್ರೈ ಮಾಡಿ, ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿ, ನೆಲಕ್ಕೆ ಗಂಜಲಾಕಿ ನೆಲ ಒರೆಸಿ, ನೀವು ಕೂಡ ಫ್ರೆಶ್ ಅಪ್ ಆಗಿ ಶುದ್ಧವಾದಂತಹ ಮಡಿ ಬಟ್ಟೆಯಿಂದ ರಾಯರ ಫೋಟೋನ ಒರೆಸಿ, ಗಂಧ ಇಡಿ, ಹೂವು ಎಷ್ಟಾಗುತ್ತಷ್ಟು ಅಲಂಕಾರ ಮಾಡಿ, ಆ ಹೂವನ್ನು ಏರಿಸಿ ರಾಯರಿಗೆ ಪೂಜೆಯನ್ನು ಮಾಡಿ.
ನಿಮ್ಮ ಶಕ್ತಿ ಏಕಾದಶಿ ದಿನ ಬಿಟ್ಟು ಬೇರೆ ದಿನ ನೈವೇದ್ಯಕ್ಕೆ ಇಡೋದಾದರೆ ಹಾಲು, ಹಣ್ಣು, ನಿಮ್ಮ ಮನೇಲಿ ಏನಿರುತ್ತೆ ಸಕ್ಕರೆ ಏನಾದ್ರೂ ಇಡಬಹುದು. ಇಟ್ಟು ಪೂಜೆಯನ್ನು ಮಾಡಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಏನಾದರೂ ನಿಮ್ಮ ಮನಸ್ಸಲ್ಲಿ ಏನು ಅನ್ನಿಸ್ತಾ ಇದೆ ಅದನ್ನು ರಾಯರ ಮುಂದೆ ಇಡಿ. ನಿಮ್ಮ ಕಷ್ಟ ಏನಿದೆ, ನಿಮಗೆ ಯಾಕೆ ಬೇಜಾರಾಗ್ತಾ ಇದೆ, ಯಾಕೆ ದುಃಖ ದುಃಖ ಆಗ್ತಾ ಇದೆ, ಹಾಗೆ ಏನು ಕಷ್ಟಗಳಿದೆ, ನಿಮಗೆ ಏನು ಆಗಬೇಕು, ನಿಮ್ಮ ಯಾವ ಇಷ್ಟಾರ್ಥ ಈಡೇರಬೇಕು ಮಾತಾಡಿ. ನೀವು ಬೇರೆಯವ್ರ ಜೊತೆ ಎಲ್ಲ ಅರ್ಧ ಗಂಟೆ ಒಂದು ಗಂಟೆ ಫೋನಲ್ಲಿ ಮಾತಾಡ್ತೀರಲ್ವ, ಆಚೆ ಕುತ್ಕೊಂಡು ಬೇರೆಯವ್ರ ಹತ್ರ ಮಾತಾಡ್ತೀರಲ್ವ, ನಾನು ಮಾತಾಡೋದು ತಪ್ಪು ಅಂತ ಹೇಳ್ತಾ ಇಲ್ಲ. ಅವ್ರಿಗೆ ಹೇಗೆ ಇಷ್ಟ ಆಗುತ್ತೋ ಆ ರೀತಿಯಾಗಿರ್ತಾರೆ. ಆದರೆ ರಾಯರ ಮುಂದೆನೂ ಕೂಡ ಅದೇ ರೀತಿಯಾಗಿ ಮಾತಾಡಿ. ನಿಮ್ಮ ಮಾತಿಗೆ ಒಂದಲ್ಲ ಒಂದು ದಿನ ಖಂಡಿತವಾಗಿಯೂ ಸ್ಪಂದಿಸ್ತಾರೆ. ನೀವು ರಾಯರನ್ನ ನಂಬಿರೋದೇ ನಿಜ ಆದರೆ, ನಿಮ್ಮ ಪೂಜೆ ರಾಯರಿಗೆ ಸಲ್ತಾ ಇದೆ ಅಂದಮೇಲೆ, ನೀವು ರಾಯರನ್ನ ನಂಬಿದ್ದೀರಾ, ಗುರುವಾರ ಮಾಡ್ತಾ ಇದ್ದೀರಾ ಅಂತ ಅಂದಮೇಲೆ ರಾಯರು ನಿಮಗೂ ಕೂಡ ಕೊಡ್ತಾರೆ. ಯಾಕೆ ಅಂತಂದರೆ ರಾಯರಿಗೆ ಯಾರೂ ಹೆಚ್ಚು ಅಲ್ಲ, ಯಾರೂ ಕಡಿಮೆನೂ ಅಲ್ಲ, ಎಲ್ಲರೂ ಕೂಡ ರಾಯರ ಮಕ್ಕಳೇ. ನಿಮ್ಮ ಪೂಜೆ ಇಷ್ಟ ಆದಮೇಲೆ ಖಂಡಿತವಾಗಿಯೂ ಕೊಡ್ತಾರೆ. ನನಗೂ ಕೂಡ ಮುಂಚೆ ಕೊಡ್ತಾ ಇರಲಿಲ್ಲ. ನಾನು ಎಷ್ಟೊಂದು ಪೂಜೆ ಮಾಡಿದೆ, ವ್ರತ ಎಲ್ಲ ಮಾಡಿದೆ, ಎಲ್ಲ ಆದಮೇಲೆ ರಾಯರು ನನಗೂ ಕೂಡ ಹೂ ಪ್ರಸಾದ ಕೊಡೋದಕ್ಕೆ ಶುರು ಮಾಡಿರೋದು. ನನಗೂ ಕೂಡ ಪೂಜೆಯನ್ನು ಶುರು ಮಾಡಿದಾಗ ರಾಯರಿಂದ ಹೂ ಪ್ರಸಾದ ಸಿಕ್ಕಿರಲಿಲ್ಲ. ಹಾಗಂತ ಹೂ ಪ್ರಸಾದಕ್ಕೆ ಸಲುವಾಗಿಯೇ ಪೂಜೆ ಮಾಡಬಾರ್ದು ಅಂತ ತುಂಬ ಸಲ ಹೇಳಿದ್ದೀನಿ. ರಾಯರಿಗೆ ಇಷ್ಟ ಆದರೆ ಅವ್ರು ನಮ್ಮ ಜೊತೆ ಮಾತಾಡುವಂತಹ ರೀತಿ ಅದು ಅಂತ ಹೇಳ್ತಾರೆ. ಯಾಕೆಂತಂದರೆ ರಾಯರು ಅವರು ಜಾಸ್ತಿ ಸೂಚನೆಯನ್ನು ಕೊಡೋದೇ ಹೂ ಪ್ರಸಾದದ ಮೂಲಕ. ಹಾಗಾಗಿ ಖಂಡಿತವಾಗಿಯೂ ಎಲ್ರಿಗೂ ಕೂಡ ಹೂ ಪ್ರಸಾದವನ್ನು ಕೊಡ್ತಾರೆ. ಅಲ್ಲಿವರೆಗೂ ನೀವು ಕಾಯಬೇಕು. ಹಂಗಂತ ಹೂ ಪ್ರಸಾದಕ್ಕೋಸ್ಕರ ಪೂಜೆ ಮಾಡೋದಲ್ಲ. ನೋಡಿ, ಇವತ್ತು ನಾನು ಒಂಬತ್ತೇ ದಿನದ ಪೂಜೆಯನ್ನು ಮಾಡ್ತಾ ಇದ್ದೀನಿ. ಇವತ್ತು ಅಮ್ಮ, ದೊಡ್ಡಮ್ಮ, ದೊಡ್ಡಮ್ಮಂದರು, ಅಕ್ಕ ಎಲ್ಲರೂ ಕೂಡ ಇದ್ದರು. ಅವ್ರಿಗೆ ತಿಂಡಿ ಎಲ್ಲ ಮಾಡಿ ಆದಮೇಲೆ, ತಿಂಡಿ ಕೊಟ್ಟಾದಮೇಲೆ ಮನೆಯೆಲ್ಲ ಪೂರ್ತಿಯಾಗಿ ಮತ್ತೆ ಕ್ಲೀನ್ ಮಾಡಿ ಫ್ರೆಶ್ ಅಪ್ ಆಗಿ ಪೂಜೆ ಮಾಡಿದೆ. ಆ ಟೈಮ್ ಆಯ್ತು ಇವತ್ತು. ಟೈಮ್ ಆಗಿರೋದಕ್ಕೋ ಏನೋ ಗೊತ್ತಿಲ್ಲ, ಹೂ ಪ್ರಸಾದ ಆಗಿಲ್ಲ. ಹಾಗಂತ ನನ್ನ ಪೂಜೆ ರಾಯರಿಗೆ ಸ್ವೀಕಾರ ಆಗಿಲ್ಲ ಅಂತಲ್ಲ, ಇಲ್ಲ ಟೈಮ್ ಸರಿ ಇರೋದಿಲ್ವೋ ಏನೋ ಗೊತ್ತಿಲ್ಲ. ಇಷ್ಟೆಲ್ಲ ಶ್ರದ್ಧೆ ಭಕ್ತಿಯಿಂದ ಮಾಡಲೇಬೇಕು ಅಂತ ಮಾಡಿದ್ರೂ ಕೂಡ ಇವತ್ತು ನನಗೆ ರಾಯರಿಂದ ಹೂ ಪ್ರಸಾದ ಸಿಕ್ಕಿಲ್ಲ. ಅವರು ಒಂದು ದಿನ ಕೊಟ್ಟಿಲ್ಲ ಅಂದ ತಕ್ಷಣ ನನಗೆ ಬೇಜಾರಾಯಿತು ಅಂತಲ್ಲ, ನನ್ನ ಪೂಜೆ ಅವರು ಸ್ವೀಕಾರ ಮಾಡ್ಕೊಂಡಿರ್ತಾರೆ, ಅವರು ನೋಡಿರ್ತಾರೆ. ಆದರೂ ಕೂಡ ಪ್ರಸಾದ ಆಗಿಲ್ಲ. ಒಂದೊಂದು ದಿನ ಜಾಸ್ತಿ ಹೂವೇನೂ ಇರೋದಿಲ್ಲ, ಇವತ್ತು ಹೂವಿದೆ ಅಂತ ಅಲ್ಲ, ಒಂದೊಂದೇ ಹೂವಿಟ್ಟು ನಾವು ಪೂಜೆ ಮಾಡಿದ್ರೂ ಕೂಡ ಅವ್ರು ಕೊಡಬೇಕು ಅಂತ ಇದ್ದರೆ ಆ ಒಂದು ಹೂವಲ್ಲೇ ಕೊಡ್ತಾರೆ. ಎಷ್ಟೇ ಅಡೆತಡೆ ಇದ್ರೂ ಕೂಡ ಆ ಹೂವನ್ನು ಅವ್ರು ಕೊಡಬೇಕು ಅಂತ ಇದ್ದರೆ ಖಂಡಿತವಾಗಿಯೂ ಕೂಡ ಕೊಡ್ತಾರೆ. ಅಥವಾ ನೀವು ಜಾಸ್ತಿ ಹೂವು ಮುಡಿಸಿದ್ರೆ ಮಾತ್ರ ಕೊಡೋದು ಅಂತ ಅಂದ್ಕೊಂಡಿದ್ರೆ, ನೀವೆಷ್ಟೇ ಹೂವನ್ನು ರಾಯರ ಮೇಲೆ ಇಡಿ, ನೀವೆಷ್ಟೇ ಹೂವನ್ನು ಏರಿಸಿ ರಾಯರಿಗೆ ಅರೆ ಕೊಡೋದಿಲ್ಲ ಅಂತ ಅಂದರೆ ಅವತ್ತು ಕೊಡೋದಿಲ್ಲ. ಇವತ್ತು ನೋಡಿ, ಇಷ್ಟು ಹೂವಿದ್ರೂ ಕೂಡ ಒಂದೇ ಒಂದು ಹೂವನ್ನು ಕೂಡ ಅವರು ರಾಯರು ಕೊಟ್ಟಿಲ್ಲ. ಒಂದೊಂದು ಸಲ ಒಂದೇ ಒಂದು ಬಿಡಿ ಹೂವನ್ನು ಇಟ್ಟಿರ್ತೀನಿ, ಆ ಹೂವನ್ನೇ ರಾಯರು ಕೊಡ್ತಾರೆ.
ಅದೇ ರೀತಿ ನಿಮ್ಮ ಪೂಜೆ ಇಷ್ಟ ಆಯಿತು ಅಂತ ಅಂದರೆ ಖಂಡಿತವಾಗಿಯೂ ಅವರು ಕೊಡ್ತಾರೆ. ಹಂಗಂತ ಕೊಟ್ಟಿಲ್ಲ ಅಂತಂದರೆ ಪೂಜೆ ಇಷ್ಟ ಆಗಿಲ್ಲ ಅಂತಲ್ಲ, ಆದರೆ ನೀವು ಕೊಡೋವರೆಗೂ ಕಾಯಬೇಕಾಗತ್ತೆ. ನಿಮ್ಮ ಕೈಲಾದಂತಹ ಸೇವೆ ಮಾಡಿ, ರಾಯರು ಖಂಡಿತವಾಗಿಯೂ ಕೂಡ ಕೊಡ್ತಾರೆ. ಯಾರಿಗೆ ಕಷ್ಟದಲ್ಲಿರ್ತಾರೆ ಅಂಥವರಿಗೆ ಸಹಾಯ ಮಾಡಿ. ಯಾರಿಗಾದ್ರೂ ಕೆಟ್ಟದ್ದು ಮಾಡಬೇಕು ಅಂತ ಮನಸ್ಸಲ್ಲಿದ್ದರೆ ಫಸ್ಟ್ ಅದನ್ನು ತೆಗೆದಾಕಿ. ಹಾಗೆ ಯಾರಿಗಾದ್ರೂ ತೊಂದರೆ ಕೊಡೋದು ಬೇಡ, ಯಾರ ಜೊತೆನೂ ಜಗಳ ಆಡೋದು ಬೇಡ, ನಮ್ಮ ಪಾಡಿಗೆ ನಾವು ಇರೋಣ. ಹಾಗೆ ಹಾಗಂತ ಯಾರಾದರೂ ನಮಗೆ ತೊಂದರೆ ಕೊಡೋಕ್ಕೆ ಬಂದರೆ ನಾವು ಸುಮ್ಮನಿರಬೇಕು ಅಂತ ಅಲ್ಲ ನಾನು ಇಲ್ಲಿ ಹೇಳ್ತಾ ಇರೋದು. ನಾನು ಹೇಳ್ತಾ ಇರೋದು ನಿಮಗೆ ಅರ್ಥ ಆಗ್ತಿದೆ ಅಂತ ಅಂದ್ಕೊಳ್ತೀನಿ. ನಿಮಗೆ ಯಾರಾದ್ರೂ ತೊಂದರೆ ಕೊಟ್ಟರೆ ಖಂಡಿತವಾಗಿಯೂ ಅದನ್ನು ರಾಯರೇ ನೋಡ್ಕೊಳ್ತಾರೆ, ಅವರಿಗೆಲ್ಲದೂ ಕೂಡ ಗೊತ್ತಿರುತ್ತೆ. ರಾಯರ ಮಠಗಳಿಗೆ ಹೋಗಿ ಬನ್ನಿ, ನಿಮ್ಮ ಅಕ್ಕಪಕ್ಕ ಮಠಗಳಿದ್ದರೆ ಅಲ್ಲಿಗೆ ಹೋಗಿ ಬನ್ನಿ, ಪೂಜೆ ಮಾಡಿಸ್ಕೊಂಡು ಬನ್ನಿ. ಆದಷ್ಟು ನೀವು ರಾಯರಿಗೆ ಸೇವೆಯನ್ನು ಮಾಡಿದ್ದೇ ಆದರೆ ಖಂಡಿತವಾಗಿಯೂ ನಿಮಗೂ ಕೂಡ ಹೂ ಪ್ರಸಾದ ಆಗುತ್ತೆ. ಈ ರೀತಿಯಾಗಿ ನೀವು ಟ್ರೈ ಮಾಡಿ, ಖಂಡಿತವಾಗಿಯೂ ನೀವು ನನಗೆ ಕಮೆಂಟನ್ನು ಮಾಡಿ ತಿಳಿಸೇ ತಿಳಿಸ್ತೀರ, ನನಗೂ ಕೂಡ ಪ್ರಸಾದ ಆಯಿತು ಅಂತ. ನಾನು ಕೂಡ ಕಾಯ್ತಾ ಇರ್ತೀನಿ, ನಿಮಗೂ ಆದಷ್ಟು ಬೇಗ ಹೂ ಪ್ರಸಾದ ಆಗಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ತುಂಬ ಜನ ಹೂ ಪ್ರಸಾದ ಕೇಳೋದ ಕೇಳಿದ್ದೀರಾ, ಆದರೆ ಇವತ್ತು ಯಾರಿಗೂ ಕೂಡ ಆಗಿಲ್ಲ, ನನಗೂ ಕೂಡ ಆಗಿಲ್ಲ. ಹಾಗಾಗಿ ಬೇಜಾರಾಗಬೇಡಿ, ಮುಂಬರುವ ವೀಡಿಯೋಗಳಲ್ಲಿ ಖಂಡಿತವಾಗಿಯೂ ಕೇಳ್ತೀನಿ. ನಿಮ್ಮ ಕಷ್ಟಗಳು ಆದಷ್ಟು ಬೇಗ ದೂರ ಆಗಲಿ, ನಿಮ್ಮ ಇಷ್ಟಾರ್ಥ ಈಡೇರಲಿ, ನೀವೇನು ಅಂದ್ಕೊಂಡಿದ್ದೀರಾ ಅದು ಆಗಲಿ ಅಂತ ನಾನು ಕೂಡ ರಾಯರ ಹತ್ರ ಕೇಳ್ಕೊಳ್ತೀನಿ. ಇವತ್ತಿನ ಈ ಪುಟಾಣಿ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದಲ್ಲಿ. Thank you.